ಮ್ಯಾಕ್ಸ್ ನೋಡಿದ್ರ? ಇದು ಓ ಅಂದಿದ್ದು, ನೋ ಅಂದಿದ್ದು? ಓ ಅನ್ಬೇಡಿ, ಒಂದ್ ಕೆಲಸ ಮಾಡಿದೆ. ನೋ ಅಂದ್ರೆ ಎ- ನೋಡಿದ್ರೆ ಏ ಅಂತ ಹೇಳಿ. ಹಾ, ಓಕೆ. ನಮ್ಮ ನಿರ್ದೇಶಕರಿಗೆ ವಿಜಯ್, thank you sir, thank you giving for this, thank you for giving Max to me and everybody here. Thank you so much. ಕೂತ್ಕೊಳ್ಳಿ ಸರ್, ಪ್ಲೀಸ್. ಎಲ್ಲಿ ಸರ್? ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದ್ದೀನಿ. ವಿಜಯ್, ನಿಮ್ಮ ಊರಲ್ಲ ಅಂದ್ರೆ ನಮ್ಮೂರ್ ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನು ಉಳಿಸ್ಕೊಂಡಿದ್ದೀನಿ. ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ. Thank you so much, because ಇಷ್ಟೇ ದಿನಗಳು ನನಗಿದ್ದಿದ್ದು ಪಿ ಆರ್ ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ. ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all. I love you all. Thank you so much. Thank you, really thank you. ಎರಡನೇದಾಗಿ, ಲೇಟ್ ಆಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. G T ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂತ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish my all my team over here, wonderful people. I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ, thank you all for calling. Love you, thank you.